ದೂರ ಇದ್ರೂ ಹೊಟ್ಟು ಹೋಗ್ತಾರೆ ಹೆಣ್ಣು ಮಕ್ಕಳಿಗೆ ನೋಡಿದೀರ ನೀವು ಹಳೆ ಮೈಸೂರು ಇರ್ಬೋದು ಯಾವುದೇ ಉತ್ತರ ಕರ್ನಾಟಕ ಎಲ್ಲ ಇರ್ಬೋದು ದೂರ ಅಂದ ತಕ್ಷಣ ಮನೆಯಲ್ಲಿ ಯಾರು ಕಳ್ಸಲ್ಲ ಮಕ್ಕಳನ್ನ ಅದರಿಂದ ಆ ಹೆಣ್ಣು ಮಕ್ಕಳ ಒಂದು ವಿದ್ಯಾಭ್ಯಾಸ ಕುಂಠಿತ ಆಗ್ತೈತಿ ಇದರಿಂದ ನಿಮ್ಗೆ ಜಸ್ಟ್ ಇನ್ನೂರ ನಲ್ವತ್ತು ಕೋಟಿ ಇನ್ನೂರೈವತ್ತು ಕೋಟಿ ಅಷ್ಟೇ ಖರ್ಚಾಗೋದು ಯಾವ ಯೋಜನೆ ನೀವು ಕರೆಕ್ಟ್ ಅಂದಿದೀರ ಅದು ಕರೆಕ್ಟೇ ನೋಡಿ ನೋಡಿ ಸರ್ ನೋಡಿ ಕೆಲವರಿಗೆ ಈಗ ಒಳ್ಳೆ ಸಬ್ಜೆಕ್ಟ್ ಪಾಪ ನೀವು ನಿಮ್ಮ ಸರ್ಕಾರದ ಅವಧಿಯಲ್ಲಿ ಅಶ್ವತ್ ನಾರಾಯಣ ಮಂತ್ರಿ ಆಗಿದ್ರು ನೀವು ಮಂತ್ರಿ ಆಗಿದ್ರು ಇದನ್ನು ತಂದಿದ್ದೀರಿ ಅದು ನಿಮ್ದು ಕಾನ್ಸೆಪ್ಟು ಏನು ತೊಂದರೆ ಇಲ್ಲ ವಿದ್ಯಾರ್ಥಿಗೂ ಯೂನಿವರ್ಸಿಟಿಗೂ ಏನು ಸಂಬಂಧ ವೆರಿ ಸಿಂಪಲ್ ವಿದ್ಯಾರ್ಥಿಗಳು ಅದೇ ಕಾಲೇಜಲ್ಲಿ ಇರ್ತಾರೆ ಅದೇ ಓದ್ತಾ ಇರ್ತಾರೆ ಒಂದು ಯೂನಿವರ್ಸಿಟಿ ಆಗ್ಬೇಕಾದ್ರೆ ಒಂದು ಪ್ರೈವೇಟ್ ಯೂನಿವರ್ಸಿಟಿ ಮಾಡ್ಬೇಕಾದ್ರೂ ಏನೋ ಒಂದು ಯಾರು ಸ್ಟಿಕ್ ಇಟ್ಟಿದ್ದೀವಿ ಇಷ್ಟು ದುಡ್ಡು ಇರಬೇಕು ಇದಿರಬೇಕು ಅಂತ ಸೇ ಮೈಸೂರು ಯೂನಿವರ್ಸಿಟಿಲಿ ಈಗ ಮಂಡ್ಯ ತೊಗೊಳ್ಳಿ ನೀವು ಚಾಮನಗರ ತೊಗೊಳ್ಳಿ ಎರಡು ತೆಗೆದು ತಗೊಳ್ಳಿ ಮೈಸೂರು ಯೂನಿವರ್ಸಿಟೀಲಿ ಮಗುವ ಸರ್ಟಿಫಿಕೇಟ್ ತೊಗೊಳೋದಕ್ಕೂ ಚಾಮನಗರ ಯೂನಿವರ್ಸಿಟಿ ಹೆಸರಲ್ಲಿ ಮಗುವ ಸರ್ಟಿಫಿಕೇಟ್ ತಗೊಳೋದುಕೋ ಮಂಡ್ಯ ತೊಗೊಳತ್ಕು ಎಷ್ಟು ವ್ಯತ್ಯಾಸ ಇದೆ ನೀವು ಯಡಿಯೂರಪ್ಪ ಮಗ ಇಲ್ಲಿಲ್ಲ ಇಲ್ಲಿದ್ದೀರ ನನಗೆ ಅವರ ಸಿಸ್ಟರ್ ಸನ್ ಅವರೆಲ್ಲ ಫಾರಿನ್ ಹೋಗ್ಬೇಕಾಯ್ತು ಪಿ ಎಸ್ ಇಸ್ ಒನ್ ಆಫ್ ದಿ ಬೆಸ್ಟ್ ಯೂನಿವರ್ಸಿಟಿ ಅಲ್ವಾ ಕಾಲೇಜು ಆಗ ನನಗೆ ನೆನಪಿದೆ ನನಗೆ ಎಸ್ ಎಂ ಕೃಷ್ಣರವರು ಅರ್ಬನ್ ಇದ್ರ ಮಿನಿಸ್ಟರ್ ಆಗಿದ್ದರು ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ ಆಗಿದ್ದರು ಆ ಯೂನಿವರ್ಸಿಟಿಯಲ್ಲಿ ಅವ್ರ ಮಗುಗೆ ಅಡ್ಮಿಷನ್ ಕೊಟ್ಟಿಲ್ಲ ಬಿಕಾಸ್ ಇಟ್ ಇಸ್ ನಾಟ್ ಎ ರೆಗನೈಸ್ಡ್ ಯೂನಿವರ್ಸಿಟಿ ಅಂತ ದೋಸ್ ಬೆಂಗಳೂರಿಗೆ ಪಿ ಪಿ ಎಸ್ ಸಿ ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ಅಡ್ಮಿಷನ್ ಕೊಡಲಿಲ್ಲ ಅದಕ್ಕೆ ಸೊ ಹಂಗೆ ಆಮೇಲೆ ಅದಾಯಿತು ಏನೇನೋ ಆಯಿತು ಕೊನೆಗೆ ಪಾಪ ಅವ್ರಿಗೆ ಅಡ್ಮಿಷನ್ ಸಿಕ್ತು ದಟ್ ಇಸ್ ಎ ಡಿಫ್ರೆಂಟ್ ಕ್ವಶನ್ ಎವ್ರಿ ಒನ್ ವುಡ್ ಲೈಕ್ ಈ ಬೆಂಗ್ಳೂರು ಯೂನಿವರ್ಸಿಟಿ ಅದಕ್ಕೆ ಆದಂತ ಒಂದು ಇದಿದೆ ಮೈಸೂರು ಯೂನಿವರ್ಸಿಟಿ ಡಾಕ್ಟರ್ ರಾಧಾಕೃಷ್ಣ ಓದಿದ್ರು ವಿ ಆರ್ ಜಸ್ಟ್ ಮರ್ಜಿಂಗ್ ದಟ್ ಯೂನಿವರ್ಸಿಟಿ ಬಿಕಾಸ್ ಇಟ್ ಇಸ್ ನಾಟ್ ವೈಯಬಲ್ ಅಂತ